ನಿನ್ನೆ ಶಾಪಿಂಗ್ನು ಮಾಡ್ಕೊಂಬಂದೀನಿ. ಎದ್ರದ್ದು ಎದ್ರಂದ್ರೆ ಬರೀ ಚಪ್ಪಲ್ ಅಷ್ಟೇ ತೋರಿಸ್ದ, ಬಟ್ ಇವೆಲ್ಲ ತೊಗೊಂಬಂದಿನಿ. ಇಷ್ಟು ಡ್ರೆಸ್ ತಂದಿದ್ದು ಆಯಿತು, ಹಾಕ್ಕೊಂಡಿದ್ದು ಆಯಿತು. ಎಷ್ಟೇ time? Hi everyone, welcome back to my channel. So ಇವತ್ತು ಇಡೀ ದಿವಸ ಲೈಟ್ ಹಾಕ್ಕೊಂಡೇ ಇದ್ದೀವಿ ಮನ್ಯಾಗ. ಲೈಟ್ ಅಂದ್ರೆ ಒಟ್ಟ ಬೆಳಕಿಲ್ಲ, ಫುಲ್ಲು ಮಾಡ ಮಾಡ ಆಗ್ಯದ ಬೆಳಗ್ಗೆಯಿಂದ. ಸೊ ಇವತ್ತು ಇನ್ನೂ 2 ದಿವಸ ಜಾಸ್ತಿ ಅದ ಅಂತ ಹೇಳಕತ್ತಾರ. ಚಳಿ ವಿಪರೀತ ಚಳಿ ಅದ ಇವತ್ತಂತೂ. ಬೆಳಕಿಲ್ಲ, ಬಿಸಿಲಿಲ್ಲ. ಆಮೇಲೆ ಬೆಳಗ್ಗೆ ಎಲ್ಲ ವಾಶ್ ಮಾಡಿ ತೋರಿಸ್ತೀನಿ ನಿಮಗೆ. ಅವೆಲ್ಲ ಹಾಗೆ ಅವ, ಹಸಿನೇ ಅವ. ಇನ್ನೂ ಜಗಳ ನಡೆದ ಕಂಟಿನ್ಯೂ ಹಾಗೆ ಅವ್ರದ್ದು. ಮಜಾಕ್ ಮಜಾಕ್ನ್ಯಾಗ ಭಾಳ ಇದಾಗ್ಬಿಟ್ಟದ ಇವತ್ತು ಶಾಪಿಂಗ್. ಹೌದಿಲ್ಲ ಮಮ್ಮಿ?
ಸಾವ್ಕಾರ ತಾಳ್ರಿ, 7-8 ಸಾವಿರ ರೂಪಾಯಿ ವ್ಯಾಪಾರ ಮಾಡ್ಕೊಂಬಂದ್ಲಿ ಇವತ್ತು.
ಸಾವ್ಕಾರ್ತಿ ಅಂತ ಎಲ್ಲಿ ಸಾವ್ತಿ? ಓ, ಇವೆಲ್ಲ ಇಷ್ಟೆಲ್ಲ ತೊಗೊಂಡಿನಿ. ಆಮೇಲೆ ಸಮ್ಮೂಗ ಇವೆಲ್ಲ ಬೇಕಾಗಿದ್ದು ಆಕಿಗೆ ಇವೆಲ್ಲ. ಸೊ ಹಂಗಂತೆ ತೊಗೊಂಡಂಗೈತಿ ಇಷ್ಟೆಲ್ಲ ಶ್ರೇಯಸ್ಗ ಇಷ್ಟ ಆಕಿಗೆ. ಆಮೇಲೆ ಮತ್ತೇನು ಚಪ್ಪಲ್ ತೋರಿಸ್ತೀನಿ. ನಿನ್ನೆ ಅವ್ರ ಅಪ್ಪ ಚಪ್ಪಲ್ ಕೊಡ್ಸ್ಯಾರ ಈಗ. 1 2 3 4 5, 5 ಜೊತೆ ಚಪ್ಪಲ್. ಎಷ್ಟೇ ಟೈಮ್?
11:05.
ಏಳಕ್ಕೆ ಎಡ್ತನ ಮಾಡ್ತೀನಿ ಮುಂಜಾನೆ.
7:40.
ಮತ್ತು ಮಲ್ಕೋಬೇಕು ಎಷ್ಟೊತ್ತಿಗೆ?
11:30.
ಇನ್ನೂ 15 ನಿಮಿಷ.
11:45.
ಅದೇ ಹಂಗೆ ಎಕ್ಸ್ಟೆಂಡ್ ಹಾಕೋತ ಹೋತಿರ್ತವ ಟೈಮ್ ಅದು. ಈಗ ಮಕ್ಕೊಳ್ಳಲ್ಲ, ಮುಂಜಾನೆ ಹೇಳಲ್ಲ.
7 ತಾಸು ನಿದ್ದೆ. ನಾ 12ಕ್ಕೆ ಮಕ್ಕೊಂಡ್ರೆ 7ಕ್ಕೆ ಏಳ್ತೀನಿ ನಾ.
ಮತ್ತು ಇನ್ನೂ ಎಷ್ಟು ತಾಸು ನಿದ್ದೆ ಮಾಡ್ತಾರ?
7 ತಾಸು ನಿದ್ದೆ ಅಷ್ಟು ಅದೇ ಸಾಕಲ್ಲ. ಈಗ ಮಕ್ಕೊಂಡ್ರೆ ಮತ್ತೆ 8-8 ತಾಸು ನಿದ್ದೆ ಮಾಡಲಿ.
ಹಾಂ,
ಅದು ಬರೀ ಸಂಡೇಗೆ 13-14 ತಾಸು ನಿದ್ದೆ ಮಾಡ್ತೀನಿ.
ಚಲೋ ಮಾಡ್ತಿ. ಬೆಳಗ್ಗೆ ಜಲ್ದಿ ಎದ್ದು ಓದ್ಬೇಕಲ್ಲ.
ನಮ್ಮ ಸ್ಕೂಲ್ದವ್ರು ನನ್ನ ಪೀಛ ಬಿಡಲ್ಲ ಯಾಕೋ.
ಸ್ಕೂಲ್ದವ್ರನ್ನೂ ಬಿಡಲ್ಲ, ನಾವು ಬಿಡಲ್ಲ.
ಮುಂಜಾನೆ ಮೆಸೇಜ್ ಆಗ್ತಿರ್ತಾರೆ, "Good morning students, 5 AM update."
ಹಾಂ, ಮತ್ತು ಯಾರ ಸಲಗ ಅವ್ರು ಬರ್ದಾರ, ನಾಳೆಗೆ ಅವ್ರಿಗೆ ಹೆಸರು ಬರ್ತದ, ನಿಮಗೆ ಬರ್ತದ.
ಅವ್ರಿಗೆ ಜಾಸ್ತಿ ಅಡ್ಮಿಷನ್ ಸಿಗುತ್ತೆ.
ಹಾಂ, ಬಂದೆ ಇರೋ. ಏ ಅಮ್ಮು, ಹಾಲು ಆರ್ತು ಪೂರಾ. ಬಾ ಬೇಗ. ಅಣ್ಣ ಕುಡ್ಲಿಕತ್ತಾನ ಈಗ, ನಾನು ಕುಡ್ಲಿಕತ್ತೀನಿ. ಬಾ ಜಲ್ದಿ. ರಾತ್ರಿ 12ಕ್ಕೆ ಕಾಮಿಡಿ ಮಾಡಬೇಡ ಶ್ರೇಯಸ್, ಹೇಳ್ತೀನಿ.
12 ಆಗಿದೆ ಈಗ. ನಾ ಮಕ್ಕಳ ಟೈಮ್ ಆಗಿದೆ ಈಗ 11:30.
ಹಾಂ, ಏನು ಹೇಳು, ಏನು ಹೇಳು, ಏನು ಕಾಮಿಡಿ ಆಯಿತು?
ಅಪ್ಪಗೆ ಬುಲೆಟ್ ಕೊಡ್ಸೋದು.
ನಿಮ್ಮ ಅಪ್ಪಗನ ಏನೋ ಒಂದು ಕರ್ಚಿಫ್ನು ಅವ್ರಿಗೆ ಹೇಳಾರ್ದೆ ತಂದೆಲ್ಲ, ಡೇಂಜರ್ ಝೋನ್ನಾಗೆ ಹೋಗ್ಬಿಡ್ತೀನ ಪೂರ.
So guys, you can try this.
ತೊಗೊಂಬಂದ ನಿನ್ನೆ ನಿನ್ನೆ ಹಿಡ್ದಾಯ್ತು. ಅದ್ರದ್ದು ವರ್ಣನೆ ಮಾಡ್ಲಾಕತ್ತಾನ, ಮುಗಿಲೇ ಆಗ್ಯದ ಒಟ್ಟ.
ಮತ್ತೆ ಏನ್ ಮಾಡಿ ನಿನ್ನೆ ಯಾವಾಗ ಏಳಕ್ಕೆ ಏನು ಹಚ್ಕೊಂಡಿದ್ನಿ. ಇವತ್ತು ನಾಲ್ಕು ಸರ್ತಿ ಕೈ ತಕ್ಕೊಂಡೆ, ಸ್ನಾನ ಮಾಡಿ ಸ್ಕೂಲಿಗೆ ಹೋಗಿ.
ಅಂದ್ರೆ ನೀ ಹೆಂಗೆ ಸ್ನಾನ ಮಾಡಿರ್ಬೇಕು, ಹೆಂಗೆ ಕೈ ತಕ್ಕೊಂಡಿರ್ಬೇಕು ನೀ, ಅದು ಸ್ಮೆಲ್ಲೇ ಹೋಗಿಲ್ಲ ಅಂದ್ರೆ.
ರಾತ್ರಿ ಹೊಡಿಬಾರ್ದು.
ಬೇಡ, ಹೊಡಿಬೇಡ ತಾಯಿ ಜಗದಂಬ.
ಮುಗ್ಸಕ್ ಹೇಳ್ರಿ ಒಮ್ಮೆ, ಇಲ್ಲಾಂದ್ರೆ ಲೈಟ್.
ಮುಗಿಸು ತಾಯಿ, 12 ಗಂಟೆ ಆಗ್ಯದ ರಾತ್ರಿ. ಡೇ ಎಲ್ಲ ಟೈಮ್ ಪಾಸ್ ಮಾಡ್ರಿ, ರಾತ್ರಿ ಒಳಗನ ಕುಂತ.
ನಾಳೆ ಸ್ಕೂಲಿಂದ ವ್ಲಾಗ್ ಮಾಡ್ತೀನಿ ಗೈಸ್.
ಗೈಸ್ ಮಾಡ್ತಾನೆ ಗೈಸ್. ಸ್ಕೂಲಿಂದ ಮೊಬೈಲ್ ಯಾರು ತೊಗೊಂಡು ಹೊಲಕ್ಕೆ ಬಿಡ್ತಾರೆ?
11:33. ಇದು ಹೊಸ ಸ್ಕ್ರೀನ್ ಗಾರ್ಡ್ ಹಾಕ್ಬೇಕು.
ನಿನ್ನೆ ಹೇಳಿನಪ್ಪ ಹಾಕ್ಸಮಂದಾರ, ನಾಳೆ ನೋಡೋಣ. Good night.
ಆಕೆ ಮುಗ್ಸತನ.
ಮುಗ್ಸಮ್ಮ, ಬೇಗ ಮುಗ್ಸ. ಅವನು ಮಲ್ಕೋಬೇಕು, ನೀನು ಮಲ್ಕೋ.
ಹಾಕೊಂಡು ಹಂಗೆ ಮಾಡ್ತೀನಿ.
ಅಮ್ಮಮ್ಮ ಅಂತೂ ನಿದ್ದೆ ಮಾಡ್ಲಾಕತ್ತಾಳ, ಸುಮ್ಮನೆ ಡಿಸ್ಟರ್ಬ್ ಆಗ್ತದಲ್ಲ ಅವ್ರಿಗೆ. ಹಂಗಂತೇಳಿ ನೀನು ಬ್ಯಾಡ ಅಲ್ಲಗತ್ತಿಲ್ಲ, ಆದ್ರೆ ಟೈಮ್ ಪಾಸ್ ಮಾಡಬೇಡ, ಸ್ಲೋ ಮಾಡಿ ಬೇಗ ಬೇಗ ಮುಗ್ಸು. ಏಯ್ ಮುಕ್ಕು, ಸಾಕು ಮುಕ್ಕೋರು.
ಸಾಫ್ ಆಗ್ಬಿಡತ್ತೆ.
ಸರ್ಫ್ ಎಕ್ಸೆಲ್ಲ ಹಾಕ್ಬಿಡ್ಲಿ ಪೂರಾ ಕ್ಯಾಮ್ರಾ ತೊಳೆದು.
ಗೈಸ್ ನೋಡಿ, ಮೊನ್ನೆ ಏನು ರೀಲ ಶಾರ್ಟ್ಸ್ ಅಲ್ಲಿ ನೋಡಿದೆ, 28 ರುಪೀಸಿಗೆ ಒಂದು ಪಿಜ್ಜಾ ಕೊಡ್ತಾರೆ ಡಾಮಿನೋಸ್.
ಹಾಂ, ಜೋರಾಗಿ ಹೇಳ.
ಅಪ್ಪ ಹತ್ರ ಕೇಳಕ್ ಹೋಗೋಣ.
ಜೋರಾಗಿ ಹೇಳ.
ಅಪ್ಪ ಹತ್ರ ಕೇಳಕ್ ಹೋಗೋಣ. ಹ್ಞೂ ಅಂದ್ರೆ ನಾವು ಲಕ್ಕಿ, ಬೇಡ ಅಂದ್ರೆ ಅಪ್ಪ ಪ್ರ್ಯಾಂಕ್.
ಪ್ರ್ಯಾಂಕ್ ಹೆಂಗೆ ಆಗ್ತದ ಗೊತ್ತಾ? Went wrong.
ಇಲ್ಲೇ ಡೋರ್ ಬಲ್ಲೆ ಇದೆ.
ಭಾಳ ಭಾಳ ರಾಂಗ್ ಆಗ್ಬಿಡ್ತದ.
ಡೋರ್ ಬಲ್ಲೆ ನಿಂದಿರ್ಬೇಕು, ಡೋರ್.
ಅವರೇ ರಾಂಗ್ ಆಗ್ಬಿಡ್ತಾರ.
ಡೋರ್ ಬಲ್ಲೆ ನಿಂದ್ರಿ.
ಸಿಕ್ಕಾಪಟ್ಟೆ ಬೈಸ್ಕೊತೋಣ ಶ್ರೇಯಸ.
ಅಪ್ಪ, ಅದು ನಿನ್ನೆ ಶಾರ್ಟ್ಸ್ ಅಲ್ಲಿ ನೋಡಿದ್ದೆ, ಡಾಮಿನೋಸ್ 28 ರುಪೀಸ್ ಒಂದು ಪಿಜ್ಜಾ ಕೊಡ್ತಾರೆ. Please.
No.
Please.
No.
Request.
ನಿಮಗೆ ಹಿಂಗೆ ಅಂದು ಅಂದು ರಿಕ್ವೆಸ್ಟ್ ಮಾಡಿ ಮಾಡಿ ನಾ ಎಲ್ಲ ಇದು ಮಾಡಿ ಭಾಳ ಇದಾಗ್ಬಿಟ್ಟಿನಿ, ಬೇಡ. ನಿಮ್ಮ ಹೆಲ್ತ್ ನಾನೇ ಹಾಳು ಮಾಡ್ದಂಗೆ ಆಲತ್ತು.
ತಿಂದಿ ಪಿಜ್ಜಾ? ಮೊದಲೇ ಹೇಳಿನ ಪಿಜ್ಜಾ ಬೇಡ ಬೇಡ, ಬೈತಾರ ಅಂತೇಳಿ. ಅವ್ರಿಗೆ ಸಿಟ್ಟು ಬರ್ತದೆ ಹೊರಗಿಂದ ಏನೇ ಹೇಳಿದ್ರು. ಹಂಗಂತೇಳಿ ತಿನ್ಸಲ್ಲ ಅಂತಲ್ಲ, ಭಾಳ ತಿನ್ನಿಸ್ತಾರ. ಆದ್ರೆ ಅತ್ತಿ ಆದ್ರೆ ಅವ್ರಿಗೆ ಸಿಟ್ಟು ಬರ್ತದ. ಹೇಳಿನ ಮೊದಲೇ, ಆದ್ರೂ ಕೇಳಲಿಲ್ಲ. ಈಗ ಬಂದು ಸ್ಕೂಲಿಂದ ಅಂಥವೆಲ್ಲ ಅಮೃತ ಇರ್ತಾವ. ಹಾಂ, ಎಸ್ ಬೇಬಿ, ಹೇಳು.
ಮಾಡೋದಿಲ್ಲ ಹೇಳ.
ನಾ ಹೇಳಲ್ಲ.
ಹೇಳಿಲ್ಲ ಅಂದ್ರೆ ಬಿಡು, ಪಾಸ್ ಗೀಸ್ ಮಾಡಲ್ಲ. ಏನಿದ್ದಂಗೆ ಅದ್ರೆ. ಇವತ್ತ ಟೈಮ್ ಎಷ್ಟಾಗ್ಯದಂದ್ರೆ ಈಗ 6ಕ್ಕೆ 20 ನಿಮಿಷ ಕಡಿಮೆ ಅದ. ಬಟ್ ನಾ ಈಗಂತೇಳಿ ಹೇಳಗತ್ತಿಲ್ಲ, ಬೆಳಗ್ಗೆಯಿಂದ ಬೆಳಗ್ಗೆಯಿಂದ ಹಿಂಗೆ ಅದ ಬೆಂಗಳೂರಿನ ವೆದರ್. ಅಂಥದ್ರಾಗ ನಾ ಇವತ್ತು ಬೆಡ್ಶೀಟ, ಬ್ಲ್ಯಾಂಕೆಟ ಎಲ್ಲ ಒಗಿಲಿಕ್ಕೆ ಹಾಕಿನ ಬೆಳಗ್ಗೆನೆ. ಬಿಸಿಲು ಬರ್ತದೇನೋ ಬರ್ತದೇನೋ ಅಂತ ಬಂದಿಲ್ಲ, ಇವೇನು ಒಣಗಿಲ್ಲ. ಈ ಥರ ಅದ ನಮ್ಮ ಮನೆ ಹಿಂದಿನ ಸೈಡ. ಸೊ ವೆದರ್ನು ಹಿಂಗದ ಇವತ್ತು. ಬಿಸಿಲೇ ಕಂಡಿಲ್ಲ, ಒಟ್ಟ ಬಿಸಿಲಿಲ್ಲ ಇವತ್ತು. ಯಾವ ಬಟ್ಟೆನೂ ಒಣಗಿಲ್ಲ.
ಭಿಕಾರಿ.
ಏಯ್, ತಿಂತ್ರು ಏಟ ಯಾಕ? ಹಾಫ್ ಹಾಫ್ ಆರಿಬ್ರು.
ಹಾ ಹಾ ಹಾ.
ಹಾಫ್ ಕೊಡೋಕಿ ಪೂರ.
ನಾ MS ಪಾಲಿ ಹೋಗ್ಬೇಕಂತಂದಿನಿ, ಆಕಿ ಮತ್ತೆ
ಅದೇನೇ ಇರಲಿ, ಕೊಡೋ. ಯಾಕೆ ತಿಂದಿಲ್ಲ ಅಂದ್ರೆ ಬರದ್ರಾಗೆ?
ಆಕಿ ಗೊತ್ತೇ ಈಗ ಮಾಡ್ತಾಳೆ ಆಕಿ.
ಅದೇನೇ ಇರಲಿ, ಆದ್ರೂ ತಿನ್ನಲ್ಲ ಅದು. ಕೊಡು ಹಾಫ್ ಹಾಫ್.
ಕೊಡ್ತೀನಿ ಅಂತ ಒಳಗಡೆ.
ಹಾಫ್ ಹಾಫ್.
ಆಕಿ ಇಷ್ಟ.
50-50 ಇಬ್ರಿಗೂ.
ಮೂಗ ಹಾಕ್ಬಿಡ್ತೀನಿ ನೋಡಮ್ಮ.
ಬೇಡ ಶ್ರೇಯಾಸ್. ನಿನ್ನೆ ಶಾಪಿಂಗ್ನು ಮಾಡ್ಕೊಂಬಂದೀನಿ. ಎದ್ರದ್ದು ಎದ್ರದಂದ್ರೆ ಬರೀ ಚಪ್ಪಲ್ ಅಷ್ಟೇ ತೋರಿಸ್ದ, ಬಟ್ ಇವೆಲ್ಲ ತೊಗೊಂಬಂದಿನಿ, ಇಷ್ಟೇ ಇಟ್ಟಿನಿ. ಹೊರಗಿನ ವೆದರ ಸಿಕ್ಕಾಪಟ್ಟೆ ಇದು, ಬಾಗಲ್ ತೆಗಿಲಕ್ಕೂ ಆಗಲ್ಲಾಗ್ಯದ, ಅಷ್ಟು ಚಳಿ ಅದ. ಸೊ ಇವೆಲ್ಲ ಹಿಂಗೆ ಇಟ್ಟಿನಿ. ಇವೆಲ್ಲ ಮತ್ತೆ ಪಾಟ್ನಾಗ ಹಾಕಿ ನೀಟಾಗಿ ಜೋಡಿಸ್ಕೊಂಡು ಇಟ್ಕೋಬೇಕು. ಬಟ್ ಚಳಿಗಾಗಿ ಅಂಜಿ ಒಟ್ಟು ಬಾಲ್ಕನಿದಾಗೆ ಬಂದಿಲ್ಲ ಇವತ್ತು. ಇಷ್ಟವ. ಇದು ಒಂದು ಹೈಬಿಸ್ಕಸ್, ಇದೊಂದು ಸೇವಂತಿ ಹೂವು, ಕರಿಬೇವಿಂದು ಬಟನ್ ರೋಸ್, ಆಮೇಲೆ ಇದು ವೀಳ್ಯದೆಲೆ. ಇಷ್ಟು. ಅದ್ರ ಜೊತೆ ಒಂದು ಮೆಡಿಸಿನ್ ಒಂದು ಕೊಟ್ರು. ಅದು ಯಾಕೋ ಗಿಡ ಎಲ್ಲ ಹಿಂಗೆ ಅಲಗತ್ತವ, ಈ ಥರ ಈ ಥರ ವೈಟ್ ವೈಟ್ ಈ ಥರ ಅಲಗತ್ತವ. ಅದ್ರ ಸಲುವಾಗಿ ಅದಕ್ಕೆ ಔಷಧ ಹಾಕ್ಬೇಕಂತ ಹೇಳಿ ಅದು ಕೊಟ್ರ. ಇದು ಬಾಟಲ. ಸೊ ನೋಡ್ಬೇಕು, ಇದು ಹಾಕಿದ್ಮೇಲೆ ಹೆಂಗಾತವೋ ಗೊತ್ತಿಲ್ಲ. ಕರಿಬೇವನು ಹಂಗೆ ಅದ ಈಗ. ಅದಕ್ಕೆ ಅದ್ರ ಸಲುವಾಗಿ ಬೇರೆ ತಂದಿನ ಕರಿಬೇವು. ನೋಡೋಣ, ಇದು ಹಾಕಿ ಹೊಡೆದ್ಮೇಲೆ ಹೆಂಗಾತು, ಸರಿ ಆಗ್ತದೋ ಹೆಂಗಾತೋ ನೋಡ್ಬೇಕು. ಡ್ರೆಸ್ ತಂದಿದ್ದು ಆಯಿತು, ಹಾಕೊಂಡಿದ್ನು ಆಯಿತು, ಜಗಳ ಆಡಿದ್ನು ಆಯಿತು. ಮತ್ತು ತಾವು ತಾವೇ ಕಾಂಪ್ರಮೈಸ್ ಆಗಿ ಇಬ್ರು ಕಲ್ತು ತಿಲ್ಲಗತ್ತಾರ. ಮತ್ತು ನಾವು ನಡ್ಬರ್ಕ್ ಹೋಗಿ ಬೈದವ್ರೆ ನಾವೇ ಕೆಟ್ಟವ್ರು ಆಗ್ಬಿಡ್ತೀವಿ. ಹಾಂ ಲೈ, ಏನು ಕಣ್ಣಾಗ ಬೀಳಂಗದಾಕ ಈಗ ಅದು ಖಾರ ಇರ್ತದ್ರಾಗ. ತಿಂದ್ಬಿಡು, ಖಾಲಿ ಮಾಡ್ಕೊಡ್ತಾನ ಆಕಿ. ಸಮಾಧಾನ ಆಯ್ತು, ಸಮಾಧಾನ ಆಯ್ತು.
ಮಾಡ್ತಿದ್ದೀರಾ?
ಹೇಳಿನಿಲ್ಲ ನಿಂಗೆ? ಹೇಳು. ಅಮ್ಮಮ್ಮ ತರಕ್ಕೆ ಹೋಗಳೇನ ಹಾಲು. ಇವತ್ತು ಏನಾಗ್ಯದಂದ್ರೆ ಬೆಳಗ್ಗೆ ಹಾಲು ಕಾಸ್ಲಿಕ್ಕೆ ಇಟ್ಟೀನಿ. ಯಾವಾಗಲೂ ಏನು ಮಾಡ್ತೀನಿ, ಹಾಲು ಕಾಯ್ದ ಮೇಲೆ ಮ್ಯಾಲ ಒಂದು ಪ್ಲೇಟ್ ಮುಚ್ಚಿ ಆಫ್ ಮಾಡಿ ಬಂದಿರ್ತೀನಿ. ಆಫ್ ಮಾಡೇ ಪ್ಲೇಟ್ ಮುಚ್ತೀನಿ. ಸೊ ಇವತ್ತು ಅಷ್ಟಾಗಿ ಮಮ್ಮಿ ಕೇಳಿದ್ಲು ಗ್ಯಾಸಿನ ಮೇಲೆ ಏನರ ಇಟ್ಟಿದ್ದೇನಂತ. ಇಲ್ಲ, ಏನೂ ಇಟ್ಟಿಲ್ಲ ಅಂಥೇಳಿ ಹೋಗಿ ಹೊರಗೆ ಕುಂತೀನಿ.
ಚಹಾ ಕುಡ್ಕೋತ ಬೆಳಿಗ್ಗೆ. ಆಮೇಲೆ ಎಷ್ಟೊತ್ತಾದ್ಮೇಲೆ ಹೊತ್ತಿದು ವಾಸನೆ ಹೆಂಗೆ ಮನೆ ತುಂಬ ಆಗ್ಯದ ಅಂದ್ರೆ ಅಷ್ಟಾಗ್ಯದ. ನಾ ವಿಡಿಯೋ ಮಾಡಿಲ್ಲ ಅದು, ಯಾಕಂದ್ರೆ ನಮ್ಮ ಯಜಮಾನ್ರು ನೋಡ್ರೆ ಬೈತಾರಂತೇಳಿ. ಸೊ ಪೂರ್ತಿ ಹಾಲು ಇಲ್ಲೆಲ್ಲ ಸ್ಲ್ಯಾಬ್ ಮೇಲೆಲ್ಲ ಬಿದ್ದು ಕೆಳಗೆಲ್ಲ ಫುಲ್ಲು ಕಿಚನ್ನಾಗೆಲ್ಲ ಅರ್ಧ ಲೀಟ್ರ್ ಹಾಲು ಪೂರ ಎಲ್ಲ ಕೆಳಗಾಗ್ಬಿಟ್ಟಾವ. ಸೊ ನೋಡಿ ಭಾಳ ಹಾಲು ಉಕ್ಕಿದ್ರ ಹಳಾಳ ಮಾಡ್ಕೋಬಾರ್ದು ಅಂತಾರ. ಸೊ ಏನು ಮಾಡ್ಬೇಕು, ಅದನ್ನು ಸ್ವಲ್ಪ ಬೇಜಾರು ಆಗ್ತದಲ್ಲ, ಅಷ್ಟು ಸುಮ್ಮನೆ ಹಂಗೆ ಹೋದ್ರ ವೇಸ್ಟಾಗಿ ಹಂಗಾಗ್ಯದ ಇವತ್ತು. ಅದಕ್ಕೆ ಈಗ ಚಹಾ ಮಾಡ್ಬೇಕಂದ್ರೆ ಹಾಲು ಮನ್ಯಾಗ ಹೆಚ್ಚಾಗ್ಯಾವ, ಹೆಚ್ಚಾಗ್ಯಾವ ಅನ್ಬೇಕಂತ ಹೆಚ್ಚಾಗ್ಯಾವ. ಅದಕ್ಕೆ ನಮ್ಮ ಮಮ್ಮಿ ತರ್ಲಕ್ಕೆ ಹೋಗ್ಯಾಳ, ತಂದ್ಮೇಲೆ ಚಹಾ ಮಾಡ್ಬೇಕು. ಅದಕ್ಕೆ ಕೇಳ್ತಾಳೆ ಈಕಿ, ಅಮ್ಮ ಇವತ್ತು ಮಾಡ್ತೀರಿ? ಇದು ಇಲ್ಲಿಂದ ಆ ಕಡೆಯಿಂದಮ್ಮ. ಹಾಂ.
ಈಗ ಹೋದ ಮೊಳಕೆ ನೀ ಮೈ ತಕೊಂಡ್ ಮಾಡಿದ್ರು ಬರ್ತದ, ಆದ್ರೆ ನಿಂದು ಊರುಣಿಗೆ ಮುಗಿಬೇಕಲ್ಲ, ಮಕ್ಕೊಳ್ಳೋದು ಹೇಳೋದು.
ಬೈಲಗತ್ತ ಮಮ್ಮಿ ಸ್ನಾನಕ್ಕೆ ಹೋಗಿಲ್ಲ ಅಂಥೇಳಿ. ಸೊ ಸ್ನಾನಕ್ಕೆ ಹೋಗ್ಬೇಕು ನಾನು, ಮಮ್ಮಿ ಸ್ನಾನ ಆಗ್ಯದ. ಟೈಮ್ ಏನು ಭಾಳ ಆಗಿಲ್ಲ, ಏನೋ 8 ಆಗ್ಯದ. ಸೊ ಹಿಂದಿನ ಗಡಿ ಬಂದು ಬಿದ್ದದ, ನೋಡ್ಬೇಡ್ರಿ. ಸಾರಿ ಸಾರಿ ಸಾರಿ, ಇಲ್ಲ ಟೈಮ್ 10 ಗಂಟೆ ಆಗ್ಯದ, ಇನ್ನೂ ಸ್ನಾನ ಆಗಿಲ್ಲ ನಂದು, ಸ್ನಾನಕ್ಕೆ ಹೊಂಟೀನಿ. ಸೊ ಮಕ್ಳಿಗೆ ಸ್ಕೂಲಿಗೆ ಕಳಿಸಿ ಸ್ವಲ್ಪ ಎಲ್ಲ ಕ್ಲೀನಿಂಗ್ ಮಾಡಿಕೊಂಡು ಸ್ನಾನ ಮಾಡೋಕೆ ನನಗೂ ಲೇಟ್ ಆಗ್ತದ. ಸೊ I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗ್ಯದ ಅನ್ಕೋತೀನಿ. ಇಲ್ಲಿಗೆ ಎಂಡ್ ಮಾಡ್ಲಾಕತ್ತೀನಿ ವಿಡಿಯೋ. ಸಿಗೋಣ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್. ಆಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ವಿಡಿಯೋ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಶೇರ್ ಮಾಡಿರಿ. ಸೊ ಇಷ್ಟೇ ಆಯ್ತಾ, ಚಲೋ ಸಿಗೋಣ ಮತ್ತೊಂದು ವಿಡಿಯೋ ಜೊತೆಗೆ. Take care and bye.